ಬೆಳದಿಂಗಳೇ ಎಲ್ಲಾರು ಬಾಳಲ್ಲಿ ಬೆಳದಿಂಗಳೇ, ಅಕ್ಷರದ ಬೆಳದಿಂಗಳೇ, ಓ ಅಕ್ಷರದ ಬೆಳದಿಂಗಳೇ. ಕಲಿಯೋ ವಿಷಯ ಎಂತ ಚಂದ, ಕಲಿಸೋ ರೀತಿ ಇನ್ನೂ ಅಂದ. ಕಲಿಯೋ ವಿಷಯ ಎಂತ ಚಂದ, ಕಲಿಸೋ ರೀತಿ ಇನ್ನೂ ಅಂದ. ರಂಗ ಬಂದ್ಲು ರಂಗಿ ಬಂದ, ಎಲ್ಲಾರು ಬಾಳಲ್ಲಿ ಮಾದಾನಂದ. ಅಕ್ಷರದ ಬೆಳದಿಂಗಳೇ ಎಲ್ಲಾರು ಬಾಳಲ್ಲಿ ಬೆಳದಿಂಗಳೇ, ಅಕ್ಷರದ ಬೆಳದಿಂಗಳೇ, ಓ ಅಕ್ಷರದ ಬೆಳದಿಂಗಳೇ. ಧನ್ಯವಾದಗಳು.
ಬಲು ಜಾಣನೇ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮೋಜುಗಾರನೇ. ಓ ಚೆನ್ನಿ ನಿನ ಗಂಡ ಬಲು ಜಾಣನೇ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮೋಜುಗಾರನೇ. ಓ ಚೆನ್ನಿ ನಿನ ಗಂಡ, ಆ ಓ ಚೆನ್ನಿ ನಿನ ಗಂಡ, ನೀವು ಹೇಳಿ, ಆ ಓ ಚೆನ್ನಿ ನಿನ ಗಂಡ, ಅವನು ಮಾತಿನಲ್ಲಿ ಮೋಡಿ ಮಾಡೋ, ಅವನು ಮಾತಿನಲ್ಲಿ ಮೋಡಿ ಮಾಡೋ. ಆ ಓ ಚೆನ್ನಿ ನಿನ ಗಂಡ ಬಲು ಜಾಣನೇ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ. ಓ ಚೆನ್ನಿ ನಿನ ಗಂಡ ಬಲು ಜಾಣನೇ, ಮಾತಿನಲ್ಲಿ ಅವನ ಕೈ ಹತ್ರ ಬರುತ್ತಾನೆ, ಅವನ ಕೈ ಹತ್ರ ಬರುತ್ತಾನೆ, ಅವನ ಕೈ ಹಿಡಿದುಕೊಳ್ಳುತ್ತಾನೆ, ಅವನ ಕೈ ಹಿಡಿದುಕೊಳ್ಳುತ್ತಾನೆ. ಕೈಗೊಂದು ಬಳೆನಾದ್ರೂ ತಂದಿದ್ದಾನ, ಇಲ್ಲ ವಾಯಿ ಮಾತನಾಡು ಹೋಗ ಬಂದಿದ್ದಾನ. ಓ ಚೆನ್ನಿ ನಿನ ಗಂಡ ಬಲು ಜಾಣಾನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ. ಓ ಚೆನ್ನಿ ನಿನ ಗಂಡ ಬಲು ಜಾಣಾನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ. ಅವ ಕಾಲತ್ರ ಬರುತ್ತಾನೆ, ಅವನು ಕಾಲ ಹಿಡಿದುಕೊಳ್ಳುತ್ತಾನೆ, ಅವನು ಕಾಲತ್ರ ಬರುತ್ತಾನೆ, ಅವನು ಕಾಲು ಹಿಡಿದುಕೊಳ್ಳುತ್ತಾನೆ. ಆ ಕಾಲಿಗೊಂದು ಗೆಜ್ಜೆನಾದ್ರೂ ತಂದಿದ್ದಾನ, ಇಲ್ಲ ಬಾಯಿ ಮಾತನಾಡು ಹೋಗ ಬಂದಿದ್ದಾನ. ಓ ಚೆನ್ನಿ ನಿನ ಗಂಡ ಬಲು ಜಾಣಾನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಕಾರನೇ. ಓ ಚೆನ್ನಿ ನಿನ ಗಂಡ ಬಲು ಜಾಣಾನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಕಾರನೇ. ಆ ಕಿವಿ ಹತ್ರ ಬರುತ್ತಾನೆ ಬಲು ಜಾಣಾನೆ, ಆ ಕಿವಿ ಹತ್ರ ಬರುತ್ತಾನೆ, ಅವನು ಕಿವಿ ಹಿಡಿದುಕೊಳ್ಳುತ್ತಾನೆ, ಅವನು ಕಿವಿ ಹಿಡಿದುಕೊಳ್ಳುತ್ತಾನೆ. ಆ ಕಿವಿಗೊಂದು ಒಲೆನಾದ್ರೂ ತಂದಿದ್ದಾನ, ಇಲ್ಲ ಬಾಯಿ ಮಾತನಾಡು ಹೋಗ ಬಂದಿದ್ದಾನ. ಕಿವಿಗೊಂದು ಒಲೆನಾದ್ರೂ ತಂದಿದ್ದಾನ, ಇಲ್ಲ ಬಾಯಿ ಮಾತನಾಡು ಹೋಗ ಬಂದಿದ್ದಾನ. ಓ ಚೆನ್ನಿ ನಿನ ಗಂಡ ಬಲು ಜಾಣಾನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಕಾರನೇ. ಓ ಚೆನ್ನಿ ನಿನ ಗಂಡ ಬಲು ಜಾಣಾನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಕಾರನೇ. ಅವನು ಸೊಂಟದತ್ರ ಬರುತ್ತಾನೆ ಬಲು ಜಾಣಾನೆ, ಆ ಸೊಂಟದತ್ರ ಬರುತ್ತಾನೆ, ಅವನು ಸೊಂಟ ಹಿಡಿದುಕೊಳ್ಳುತ್ತಾನೆ, ಅವನು ಸೊಂಟ ಹಿಡಿದುಕೊಳ್ಳುತ್ತಾನೆ. ಆ ಸೊಂಟಕ್ಕೊಂದು ಡಾಬಾದ್ರೂ ತಂದಿದ್ದಾನ, ಇಲ್ಲ ಬಾಯಿ ಮಾತನಾಡು ಹೋಗ ಬಂದಿದ್ದಾನ. ಸೊಂಟಕ್ಕೊಂದು ಡಾಬಾದ್ರೂ ತಂದಿದ್ದಾನ, ಇಲ್ಲ ಬಾಯಿ ಮಾತನಾಡು ಹೋಗ ಬಂದಿದ್ದಾನ. ಓ ಚೆನ್ನಿ ನಿನ ಗಂಡ, ಆ ಓ ಚೆನ್ನಿ ನಿನ ಗಂಡ, ಆ ಓ ಚೆನ್ನಿ ನಿನ ಗಂಡ ಬಲು ಜಾಣನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಕಾರನೇ. ಓ ಚೆನ್ನಿ ನಿನ ಗಂಡ ಬಲು ಜಾಣನೆ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಕಾರನೇ. Thank you. Very good. ನಮ್ಮೂರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಶಿವಕೇಶ್ ನಗರ, ಈ ಒಂದು ಶಾಲೆಯ ಆವರಣದಲ್ಲಿ ಇವತ್ತು ಓದುವ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಶ್ರೀ ಅಖಿಲ್ ಸೇವಾ ಟ್ರಸ್ಟ್ ಅದರ ಸಂಸ್ಥಾಪಕರಾಗಿರ್ತಕ್ಕಂಥ KV Suresh ಅವರೇ ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣಾವತಿರವರೇ, ಈ ವೇದಿಕೆಯಲ್ಲಿರ್ತಕ್ಕಂಥ ಗಣೇಶ್ ಪಾಳ್ಯ ಕೃಷ್ಣರವರೇ, ರಮೇಶ್ ಅವರೇ, ಖ್ಯಾತ ಗಾಯಕರಾಗಿರ್ತಕ್ಕಂಥ ಗುಜಮಾನಡಿ ಜಗದೀಶ್ ಅವರೇ ಮತ್ತು ಎಲ್ಲ ಟ್ರಸ್ಟಿನ ಸದಸ್ಯರೇ ಮತ್ತು ಈ ಶಾಲೆಯ ಮುಖ್ಯ ಶಿಕ್ಷಕರೇ, ಶಿಕ್ಷಕಿಯರೇ, ಮಕ್ಕಳೇ, ಅವಾಗ್ಲೇನೆ ನಮ್ಮ ಮೇಡಮ್ ಅವ್ರು ಹೇಳ್ತಾ ಇದ್ರು, ತುಂಬಾ ಜನರ ಹತ್ರ ಎಲ್ಲ ಇರುತ್ತೆ, ಆದ್ರೆ ಕೊಡೋ ಮನಸ್ಸಿರೋದಿಲ್ಲ ಅಂತ. ಆ ಕೊಡೋ ಮನಸ್ಸು ಕೆಲವ್ರಿಗೆ ಮಾತ್ರ ಇರುತ್ತೆ, ಅದು ಈ ಸಮಾಜಕ್ಕೆ ಅಲ್ಲಲ್ಲಿ ಸದ್ವಿನಿಯೋಗ ಆಗ್ತಾ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅಖಿಲ್ ಸೇವಾ ಟ್ರಸ್ಟ್ ಅವರು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಮುಳಬಾಗಿಲಿನಲ್ಲಿ, ಮುಳಬಾಗಿಲು ನಗರ ಮತ್ತು ತಾಲೂಕಿನಾದ್ಯಂತ ಕೂಡ. ಇವಾಗ ನಿರಾಶ್ರಿತರ ಒಂದು ಆಶ್ರಮವನ್ನ ತೆಗೆದಲ್ಲಿ ಯಾರೆಲ್ಲ ವಯೋವೃದ್ಧರು ಬರ್ತಾರೆ ಅವ್ರಿಗೆಲ್ಲ ಊಟ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಆಶ್ರಯ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅಲ್ಲಲ್ಲಿ ಈ ರೀತಿಯ ಜನೋಪಯೋಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಶ್ಲಾಘನೀಯವಾದ ಒಂದು ವಿಚಾರ ಮತ್ತು ಇದೇ ರೀತಿ ತಮ್ಮ ಸಮಾಜ ಸೇವೆಯನ್ನ ಮುಂದುವರಿಸಬೇಕು. ಮಕ್ಕಳಿಗೆ ಹೆಚ್ಚು ಓದುವ ಕಡೆಗೆ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ, ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಇದೇ ರೀತಿ ಎಲ್ಲ ಶಾಲೆಗಳಿಗೂ ಕೂಡ ತಾವು ನೋಟ್ಬುಕ್ಕು, ಅಗತ್ಯವಾದಂಥ ಕಲಿಕಾ ಸಾಮಗ್ರಿಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಇದರಿಂದ ಅವರು ಕೂಡ ಒಂದಷ್ಟು ಸಹಾಯ ಆಗ್ತದೆ ಮತ್ತು ಅವ್ರಿಗೂ ಕೂಡ ಒಂದಷ್ಟು ಚೈತನ್ಯ ಬರ್ತದೆ. ನಮಗೂ ನಮ್ಮ ಹತ್ರ ಎಲ್ಲ ಇದೆ, ನಾವು ಓದ್ಬೇಕು, ನಾವು ಚೆನ್ನಾಗಿ ಬರಿಬೇಕು, ನಾವು ಎಕ್ಸಾಮ್ ಅಲ್ಲಿ ಮುಂದೆ ಬರಬೇಕು. ಓದ್ತೀರಲ್ವಾ? ಎಕ್ಸಾಮ್ ಚೆನ್ನಾಗಿ ಬರೀತೀರಾ? ಫಸ್ಟ್ ಬರ್ಬೇಕು ಎಲ್ಲಾರು, ಓಕೆನಾ? ಓಕೆ. ಅವಾಗ್ಲ ಈ ಒಂದು ಕಾರ್ಯಕ್ರಮ ಸಾರ್ಥಕ ಆಗ್ತದೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಕರೆಸಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಮೇಡಮ್ ಅವರು ಒಂದು ಹಾಡು.